ಕೊನೆಗೂ ಡಾಕ್ಟರ್ ಅಳಿಯನ ಕಳ್ಳಾಟ ಬಯಲಾಗಿದೆ. ಮುದ್ದಾದ ಹೆಂಡತಿಗೆ ಚಟ್ಟ ಕಟ್ಟಿದ್ದ ಡಾಕ್ಟರ್ ಹೆಂಡತಿ ಕೃತಿಕಾ ರೆಡ್ಡಿಗೆ ಇಂಜೆಕ್ಷನ್ ಕೊಟ್ಟು ಕೊಟ್ಟು ಕೊಂದಿದ್ಯಾಕೆ ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಡಾಕ್ಟರ್ ಅಳಿಯನ ಕಳ್ಳಾಟ ಕೊನೆಗೂ ಬಯಲಾಗಿದೆ. ಮುದ್ದಾದ ಹೆಂಡತಿಗೆ ಚಟ್ಟ ಕಟ್ಟಿದ್ದ ವಿಕ್ಟೋರಿಯಾ ಆಸ್ಪತ್ರೆಯ ಡಾಕ್ಟರ್ ಹೆಂಡತಿ ಕೃತಿಕಾ ರೆಡ್ಡಿಗೆ ಅನಸ್ತೇಷಿಯಾ ಇಂಜೆಕ್ಷನ್ ಕೊಟ್ಟು ಕೊಟ್ಟು ಕೊಂದಿದ್ಯಾಕೆ ಎಂಬ ಪ್ರಶ್ನೆ ಮೂಡಿತ್ತು. ಹಲವು ಅನುಮಾನಗಳು ಕೂಡ ಮೂಡಿದ್ವು ಈ ಒಂದು ಸ್ಟೋರಿಯಲ್ಲಿ. ಡಾಕ್ಟರ್ ಕೃತಿಕಾ ರೆಡ್ಡಿ ಸಾವಿಗೆ ಅನಸ್ತೇಷಿಯಾನ ಆತನ ಅಕ್ರಮ ಸಂಬಂಧವಾ ಅನ್ನೋ ಪ್ರಶ್ನೆ ಮೂಡಿದೆ. ಕಿಲ್ಲರ್ ಅಳಿಯನ ಬಗ್ಗೆ ಕೃತಿಕಾ ರೆಡ್ಡಿ ತಂದೆ ಮುನಿರೆಡ್ಡಿ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಹುಡುಗಿ ತಂದೆ ಮುನಿರೆಡ್ಡಿ ಅವರು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ವೈದ್ಯಕೀಯ ಜ್ಞಾನವನ್ನು ದುರ್ಬಳಕೆ ಮಾಡಿಕೊಂಡ ಕಿರಾತಕ ಮಹೇಂದ್ರ ರೆಡ್ಡಿ ಡಾಕ್ಟರ್ ಬೆಳಗ್ಗೆ ಒಂದು ಮತ್ತೆ ರಾತ್ರಿ ಮತ್ತೊಂದು ಡೋಸ್ ನೀಡ್ತಾ ಇದ್ದಂತೆ ಹೆಂಡತಿಗೆ. ಇದರಿಂದ ಅವರು ಸಾವನ್ನಪ್ಪಿದ್ದಾರೆ ಎಂಬ ಅನುಮಾನ ಕೂಡ ಮೂಡಿದೆ. ಆತ ಮಾಡಿರೋ ಲೋ ಶುಗರ್ ಆರೋಪ ಶುದ್ಧ ಸುಳ್ಳು ಅಂತಿದ್ದಾರೆ ಮುನಿರೆಡ್ಡಿ ಅವರು. ಆತನಿಗೆ ಬೇರೆ ಸಂಬಂಧ ಕೂಡ ಇರಬಹುದು ಅಂತ ಶಂಕೆ ವ್ಯಕ್ತಪಡಿಸಿದ್ದಾರೆ. ಘಟನೆಯಾದ ಮೇಲೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲಸ ಬಿಟ್ಟಿದ್ದ ಆರೋಪಿ ಯಾಕೆ ಅಂತ ನಾವೆಲ್ಲ ಕೇಳಿದಾಗ ಟ್ರೀಟ್ಮೆಂಟ್ ಕೊಡೋದಕ್ಕೆ ಹೋದಾಗ ನನ್ನ ಕೈಕಾಲು ನಡುಗುತ್ತೆ ಅಂತಿದ್ದ ಡಾಕ್ಟರ್ ಮಹೇಂದ್ರ ರೆಡ್ಡಿ. FSL report ಬಂದ ಮೇಲೆ ದೂರು ಕೊಟ್ಟಿದ್ದೇವೆ, ಡಾಕ್ಟರ್ ಕೃತಿಕಾ ರೆಡ್ಡಿ ತಂದೆ ಮುನಿರೆಡ್ಡಿ ಅವರು ಹೇಳಿಕೆಯನ್ನು ನೀಡಿರುವಂಥದ್ದು.
ನಮಗೆ ಇತ್ತೀಚೆಗೆ ಅದು ಕೊಲೆ ಆಗಿದೆ. ಹೌದು ಹೌದು ಸರ್, ಈಗ ತಾನೇ ಗೊತ್ತಾಯಿತು ನಮಗೆ ಇತ್ತೀಚೆಗೆ ಅದು ಕೊಲೆ ಆಗಿದೆ ಅಂತ, ಸಹಜ ಸಾವಲ್ಲ ಅಂತ.
ಹಾಂ
ನಮ್ಗೆ ಯಾವಾಗ FSL report ಬಂತು ಆವಾಗಲೇ ಗೊತ್ತಾಗಿದ್ದು ಅದು ಸಹಜ ಸಾವಲ್ಲ, ಅದು ಒಂದು ಕೊಲೆ, ಪಿತೂರಿ ಮಾಡಿ ಕೊಲೆ ಮಾಡಿರೋದು ಅಂತ ಗೊತ್ತಾಗಿದೆ.
ಹಾಂ, ಹೇಗೆ FSL ರಿಪೋರ್ಟಲ್ಲಿ ಏನಂತ ಬಂತು ಸರ್?
ಏನು ಅನಸ್ತೀಶಿಯಾ ಡ್ರಗ್ಗು ಇನ್ಸರ್ಟ್ ಮಾಡಿ ಅದನ್ನು ಕೊಲೆ ಮಾಡಿರೋ ಅಂತ ಬಂತು.
ಹಾಂ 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 ಹಾಂ. ಈಗ ಯಾವಾಗ ಮದುವೆ ಮಾಡಿಕೊಟ್ಟಿದ್ದಿ ಇವನಿಗೆ?
ನಾವು ಇದನ್ನು ಹೋದ ವರ್ಷ ಮೇ 26ಕ್ಕೆ ಮದುವೆ ಮಾಡಿದ್ದು.
ಹಾಂ, ಈಗ ಇವನ ಮೇಲೆ ಏನು ಡೌಟ್ ಬರಲಿಲ್ವಾ ಸರ್?
ಇಲ್ಲ, ಮೊದಲಿಂದ ನಾವು ಸ್ವಲ್ಪ ವಿನಯವಾಗಿ ಸ್ವಲ್ಪ ಚೆನ್ನಾಗಿರೋ ಥರನೇ ನಾಟಕ ಆಡ್ಕೊಂಡು ಬಂದಿದ್ದಾನೆ. ನಮ್ಗೆ ಅದರಿಂದ ಸಂಶಯ ಅವಾಗ ಬರಲಿಲ್ಲ.